One, two, three, four.
Hi hello welcome back my channel. ಹೇಗಿದ್ದೀರಾ ಗೆಳೆಯರೇ? ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ಈಗ ನಾನು ಹಂಪಿಗೆ ಬಂದೀನಿ. ಹಂಪಿ ಅಂದರೆ ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕಟ್ಟಿದಂಥ ಅರಮನೆಗಳಾಗಲಿ, ಪುಷ್ಕರಣಿಗಳಾಗಲಿ, ಬಜಾರ್ಗಳಾಗಲಿ, ದೇವಾಲಯಗಳಾಗಲಿ ಇವೆಲ್ಲವನ್ನು ನೋಡ್ಕೊಂಬರೋಣ ಬನ್ನಿ. ನಾನು ಲಾಸ್ಟ್ ಎರಡು ವಿಡಿಯೋಗಳು ಮಾಡಿದ್ದೆ. ಒಂದು ವಿರೂಪಾಕ್ಷ ದೇವಾಲಯ, ಇನ್ನೊಂದು ಸಾಸಿವೆ ಕಾಳ ಗಣಪತಿ ಹೇಮಕೂಟದ ಬೆಟ್ಟದ ಮೇಲೆ, ಇನ್ನೊಂದು ವಿಡಿಯೋ ವಿಠಲ ದೇವಾಲಯ ಅಂತ ಎರಡು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಮುಂದುವರೆದ ಭಾಗವೇ ಸಂಪೂರ್ಣ ಹಂಪಿಯ ಚಿತ್ರಣ ಇದು. ಇದು ಆಲ್ಮೋಸ್ಟ್ ಎಲ್ಲ ಹಂಪಿಯನ್ನು ಕವರ್ ಮಾಡಿದ್ದೇನೆ ಈ ವಿಡಿಯೋದಲ್ಲಿ. ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಕವರ್ ಮಾಡಿದ್ದೇನೆ ನೋಡಿ. ನಾನು ಇವಾಗ ಹಂಪಿಯ ಜನನ ಆವರಣೆ ಎಂದು ಕರೆಯಲಾಗುತ್ತದೆ. ಅರಮನೆಯ ಸೇರಿದ ಸ್ತ್ರೀಯರ ವಾಸಸ್ಥಳ ಜನನ ಆವರಣೆ ಎಂದು ಕರೆಯಲಾಗುತ್ತದೆ. ಈ ಸ್ಥಳ ಸುಮಾರು ಮೂರು ಸಾವಿರ ಚದುರ ಮೀಟರನ್ನು ವಿಸ್ತೀರ್ಣವನ್ನು ಹೊಂದಿದೆ ನೋಡಿ. ಇದು ಐತಲ್ಲ, ಅಥವಾ ಕಮಲ್ ಮಹಲ್ ಎಂದು ಕರೆಯಲಾಗುತ್ತದೆ. ರಾಣಿ ಮಹಲ್ ಎಂದು ಕರೆಯಲಾಗುತ್ತದೆ. ರಾಣಿ ಮಹಲ್ ಅಥವಾ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಈ ಕಟ್ಟಡ ಗಾರೆ ಲೇಪಿತವಾಗಿದೆ ನೋಡಿ. ಸುತ್ತಲೂ ಚೌಕಾಕಾರದ ಗಾರೆ ಲೇಪಿತ ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣವಾದಂಥ ಇದು ರಾಣಿಯ ಮಹಲ್. ಹಾಗೂ ಇದು ಬೇಸಿಗೆಯ ರಾಣಿ ಮಹಲ್ ಎಂದು ಕರೆಯಲಾಗುತ್ತೆ. ಬೇಸಿಗೆಯ ಕಾಲದ ಕಟ್ಟಡ ಎಂದು ಸಹ ಕರೆಯಲಾಗುತ್ತದೆ ನೋಡಿ. ಇದು ಈ ಕಟ್ಟಡ ಗಾರೆಯಿಂದ ನಿರ್ಮಿಸಲಾಗಿದೆ. ಮೇಲೆ ಸಣ್ಣದಾದ ಏನು ಕಮಾನುಗಳಿವೆ. ಮೇಲೆ ಎರಡು ಅಂತಸ್ತಿನ ಕಟ್ಟಡ ಇದು ರಾಣಿ ಮಹಲ್. ಇದು ಸುತ್ತಲೂ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಒಂದು ಕಟ್ಟಡ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸುತ್ತಲೂ ಕೋಟೆ ಗೋಡೆ ಇರುವುದು. ಕೋಟೆ ಗೋಡೆ ಮುಂದೆ ಇದು ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಭದ್ರತೆಗೋಸ್ಕರ ಕಟ್ಟಿದಂಥ ಕಾವಲುಗಾರರು ಇಲ್ಲಿ ಮೇಲೆ ಕಮಾನಿನ ಮೇಲೆ ನಿಂತುಕೊಂಡು ಸುತ್ತಲೂ ವಾಚ್ ಮಾಡಕ್ಕೆ ಕಟ್ಟಿದ ಇದು ವಾಚ್ ಟವರ್ ಅಂತ ಹೇಳಲಾಗ್ತದೆ. ಇದೆಲ್ಲ ವಾಚ್ ಟವರ್. ಸುತ್ತಲೂ ನಾಲ್ಕು ವಾಚ್ ಟವರ್ಗಳಿದೆ. ಸುತ್ತಲೂ ಒಂದೊಂದು ಗೋ ಒಂದೊಂದು ಮೂಲೆಗೆ ಒಂದೊಂದು ವಾಚ್ ಟವರ್ಗಳಿದೆ ನೋಡಿ. ಈ ಮೇಲೆ ವಾಚ್ ಟವರ್ಗೆ ಹೋ ಹೋಗಲಿಕ್ಕೆ ಮಾಡಿರುವಂಥ ದಾರಿ. ಈಗ ಇದು ಲಾಕ್ ಮಾಡಿ ಕೀ ಹಾಕಿದ್ದಾರೆ. ಇದು ವಾಚ್ ಟವರ್ಗೆ ಹೋಗ್ಬೇಕಾಗತ್ತಾ, ಮೇಲೆ ಹೋಗಕ್ಕೆ ಮಾಡಿದಂಥ ಒಂದು ಗೇಟು. ವಾಚ್ ಟವರ್ ಮೇಲೆ ಕಾವಲುಗಾರರು ಮೇಲೆ ನಿಂತ್ಕೊಂಡು ಕಾಯ್ತಾ ಇದ್ರು.
ಹಾಗೆ ಆನೆಯ ಇದು ಗಜಶಾಲೆ ಮತ್ತು ಆನೆಯ ಶಾಲೆ ಅಂತ ಹೇಳಲಾಗ್ತದೆ. ಇದು ಆನೆಗಳ ಇರುವಿಕೆ, ಹಾಗೆ ಆನೆಯನ್ನು ಇಲ್ಲಿ ಇರಲಿಕ್ಕೆ ಒಂದು ಮಾಡಿದಂಥ ಒಂದು ಗೋಲಾಕಾರದ ಗುಂಬಜಗಳಿವೆ. ಮಧ್ಯದಲ್ಲಿ ಏನು ಒಂದು ಅರ್ಧ ಚಂದ್ರನಂತ ದ್ವಾರ ಬಾಗಿಲುಗಳಿವೆ. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಒಂದು ಗಜಶಾಲೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಆನೆಯ ಶಾಲೆ, ಗಜಶಾಲೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಜಶಾಲೆಯ ಪಕ್ಕದಲ್ಲಿಯೇ ಆನೆಯ ರಕ್ಷಕರ ಮನೆಗಳಿವೆ ನೋಡಿ. ಇವು ಎಲ್ಲ ಆನೆಯ ರಕ್ಷಕರ ಮನೆಗಳು. ಸುಮಾರು ನೋಡಿ ಹೀಗಿದೆ ಬೃಹತ್ತಾದ ಕಟ್ಟಡಗಳು. ಈ ಕಟ್ಟಡ ಮೇಲೆ ಇಲ್ಲಿ ಮೇಲೆ ಗಾರೆ ಲೇಪಿತ ಇವು ಕಲ್ಲುಗಳ ಮೇಲೆ ಕಟ್ಟಲಾಗಿದೆ. ಬೃಹತ್ತಾದ ಕಟ್ಟಡಗಳು. ಒಳಗಡೆ ಇದು ಒಂದಂತಸ್ತಿನ ಕಟ್ಟಡ. ಸುತ್ತಲೂ ಆನೆಯ ರಕ್ಷಕರಿಗಾಗಿ, ಆನೆಯ ವಿಶ್ರಾಂತ, ಆನೆಯ ಮಾವುತರು, ಆನೆಯ ರಕ್ಷಕರಿಗೋಸ್ಕರ ಕಟ್ಟಿದಂಥ ಇದು ಗಜ ರಕ್ಷಕರ ಮನೆಗಳಂತ ಹೇಳ್ಬೋದು. ಹಾಗೆ ಆನೆ ರಕ್ಷಕರ ಮನೆಗಳಂತ ಹೇಳ್ಬೋದು ಫ್ರೆಂಡ್ಸ್.
ಇಲ್ಲಿ ನೋಡಿ, ಹಾಗೆ ಸುತ್ತಲೂ ಇಲ್ಲಿ ಕೆಲವೊಂದು ಮೂರ್ತಿಗಳನ್ನು ಇರಿಸಲಾಗಿದೆ. ಹಂಪಿಯ ಕೆಲವೊಂದು ಪುರಾತತ್ವದ ಇಲಾಖೆಯವರು ಇಲ್ಲಿ ಮೂರ್ತಿಗಳನ್ನು ಇಟ್ಟಿಲಾಗಿದೆ. ನೋಡಿ, ಇದು ಒಳಗಡೆ ಗಾರ್ಡನ್ ಸಹ ಮಾಡಿದ್ದಾರೆ. ಇದು ಆನೆಯ ರಕ್ಷಕರ ಮನೆಗಳು, ಹಾಗೆ ಗಜಶಾಲೆ, ಗಜ ಆನೆಯ ರಕ್ಷಕರ ಮನೆಗಳಂತ ಹೇಳ್ಬೋದು ಫ್ರೆಂಡ್ಸ್. ರಾಣಿ ಮಹಲ್, ಗಜಶಾಲೆ ಮತ್ತು ಇವೆಲ್ಲ ನೋಡ್ಕೊಂಡು ಆಚೆ ಬರ್ತಿದ್ದೆ ನಮಗೆ ಸಿಗುವುದೇ ಇಲ್ಲಿ ರಂಗನಾಥ ಸ್ವಾಮಿ ದೇವಾಲಯ ಕೂಡ ಇದೆ. ಇದು ಫುಲ್ಲು ಪಾಳಾದ ರೀತಿಯಲ್ಲಿ, ಹಾಳಾದ ರೀತಿಯಲ್ಲಿದೆ. ಇದು ರಂಗನಾಥ ಸ್ವಾಮಿಯ ದೇವಾಲಯ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಪೂರಾ ಸರ್ವನಾಶ ಆಗಿದೆ, ಫುಲ್ ಹಾಳಾದ ಸ್ಥಿತಿಯಲ್ಲಿದೆ. ಮೇಲೆ ಗೋಪುರ ಕೂಡ ಒಡೆದು ಹಾಕಿದ್ದಾರೆ ಫ್ರೆಂಡ್ಸ್. ಈ ದೇವಾಲಯ ಜನನ ಆವರಣದ ಪಕ್ಕದಲ್ಲೇ ಇದೆ, ರಂಗನಾಥ ಸ್ವಾಮಿ ದೇವಾಲಯ ಅಂತ. ಈ ದೇವಾಲಯವನ್ನು ಕಟ್ಟಿಸಿದವನು ಸದಾಶಿವ ರಾಯನ ಕಾಲದಲ್ಲಿ ಕ್ರಿಸ್ತ ಶಕ ಹದಿನೈದು ನೂರ ನಲವತ್ತೈದರಲ್ಲಿ ಶಾಸನವು ಅಲ್ಲಿನ ರಂಗಮಂಟಪವನ್ನು ಪಲ್ಲವ ರಾಜನ ಮಗ ತಿಮ್ಮರಾಜನು ಅಲ್ಲಿನ ನೃತ್ಯ, ವಾದ್ಯ ಮತ್ತು ಗಾಯನ ಸಂಗೀತ ಕಾರ್ಯಕ್ರಮ ನಡೆಸಲು ಕಟ್ಟಿಸಿದನೆಂದು ತಿಳಿಸುತ್ತದೆ. ಮುಖ್ಯ ಗುಡಿ ಮತ್ತು ಭಗ್ನಗೊಂಡು ದೇವಿ ಗುಡಿಯನ್ನು ಹೊರತುಪಡಿಸಿ ದೇವಾಲಯವು ನಾಶವಾಗಿದೆ. ರಂಗಮಂಟಪವು ಕೆಲವು ಕಂಬಗಳ ಮಾತ್ರ ಇದು ಉಳಿದಿದೆ. ಹನುಮಂತನ ದೊಡ್ಡ ಮೂರ್ತಿ ಶಿಲ್ಪವನ್ನು ದೇವಾಲಯದ ಗೋಡೆಗೆ ಒರಗಿಸಿ ಇರಿಸಲಾಗಿದೆ. ನೋಡಿ ಮೇಲೆ ಇದೆ ಹನುಮಂತನ ದೇವಾಲಯದ ಮೂರ್ತಿ ಇದೆಲ್ಲ ಆ ಗೋಡೆಗೆ ಒರಗಿಸಿ ಇಟ್ಟಿದ್ದಾರೆ. ಇದು ರಂಗನಾಥ ಸ್ವಾಮಿಯ ದೇವಾಲಯವನ್ನು ಫುಲ್ಲ ಸರ್ವನಾಶ ಮಾಡಿ ಇಕ್ಕಲಾಗಿದೆ ನೋಡಿ. ಹಾಗೆ ಮಂಟಪಗಳು ಕೂಡ ಈಗ ನಾವು ನೋಡಲಿಕ್ಕೆ ಸಿಗುತ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮಗೆ ಹಂಪಿಗೆ ಎಂಟ್ರಿ ಆಗ್ತಿದ್ದಂಗೆ ಮೊದಲು ಸಿಗೋದೇ ಸಾಸಿವೆ ಕಾಳ ಗಣಪತಿ. ಸ್ವಲ್ಪ ಅದರ ಮುಂದೆ ಬಂದು ರೈಟ್ ಸೈಡ್ಗೆ ತಿರ್ಕೊಂಡು ಸ್ವಲ್ಪ ಡೌನಿಗೆ ಬಂದರೆ ನಮಗೆ ಈ ಶಿವನ ಲಿಂಗ ಸಿಗುತ್ತದೆ, ಬಡವಿ ಲಿಂಗ ಮತ್ತು ಹಾಗೆ ನರಸಿಂಹ ಗುಡಿ ಎಂದು ಸಿಗಲಾಗ್ತದೆ. ನೋಡಿ, ಇಲ್ಲಿ ನರಸಿಂಹನ ಮೂರ್ತಿ ಇರುವುದು ವಿಜಯನಗರ ಕಾಲದಲ್ಲಿ ಮಹತ್ವದ ಮೂರ್ತಿ ಶಿಲ್ಪವಿದು. ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯಲ್ಲಿ ಕಾಲದಲ್ಲಿ ಕ್ರಿಸ್ತಶಕ ಹದಿನೈದು ನೂರ ಇಪ್ಪತ್ತೆಂಟರಲ್ಲಿ ಕೃಷ್ಣ ಭಟ್ಟರನ್ನು ಇದನ್ನು ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ಈ ಮೂರ್ತಿ ಬಂದು ಸಿಕ್ಸ್ ಪಾಯಿಂಟ್ ಸೆವೆನ್ ಮೀಟರ್ ಎತ್ತರ ಶಿಲ್ಪವನ್ನು ಏಕಶಿಲೆಯಿಂದ ನಿರ್ಮಿಸಲಾಗಿದೆ. ಹಾಗೆ ಅದರ ಪಕ್ಕದಲ್ಲಿ ನೋಡಿ, ಈ ಗೋಪುರವಿದೆಯಲ್ಲ, ಈ ಗೋಪುರ ಪಕ್ಕದಲ್ಲಿ ಈ ಗೋಪುರವಿರುವುದು ಬಡವ ಬಡವಿಯ ಲಿಂಗ, ದೊಡ್ಡ ಲಿಂಗ ಅಂತ ಹೇಳ್ಬೋದು. ದೊಡ್ಡ ಬೃಹತ್ತಾದ ಏಕಶಿಲೆಯಲ್ಲಿ ಕಟ್ಟಿದಂಥ ಶಿವಲಿಂಗ ಅಂತ ಹೇಳ್ಬೋದು. ನರಸಿಂಹ ಗುಡಿಯ ಪಕ್ಕದಲ್ಲಿ ಇರುವಂಥ ಇದು ಬಡವಿಯ ಲಿಂಗ ಅಥವಾ ಬಡವನ ಲಿಂಗ ಅಂತ ಹೇಳಲಾಗುತ್ತದೆ. ಏಕಶಿಲೆಯಲ್ಲಿ ಕಟ್ಟಿದಂಥ ಶಿವಲಿಂಗ ಇದು. ಈ ನರಸಿಂಹ ಗುಡಿ ಪಕ್ಕದಲ್ಲಿರುವ ಗುಡಿಯಲ್ಲಿ ಮೂರು ಮೀಟರ್ದ ಎತ್ತರದ ಏಕಶಿಲಾ ಶಿವಲಿಂಗವಿದೆ. ಇದರ ಸುತ್ತ ಸದಾಕಾಲ ಸುಮಾರು ಮೂರು ಅಡಿ ನೀರಿರುತ್ತದೆ. ಕೆಳಗಡೆ ಇದೈತಲ್ಲ, ಮೂರು ಅಡಿ ನೀರಿರುತ್ತದೆ. ಲಿಂಗವನ್ನು ಒಬ್ಬ ಬಡ ಹೆಂಗಸು ಸ್ಥಾಪಿಸಿದಳೆಂದು ಕಾರಣದಿಂದ ಇದಕ್ಕೆ ಬಡವಿಯ ಲಿಂಗ ಎಂದು ಹೆಸರು ಕರೆಯಲಾಗುತ್ತದೆ. ಹಾಗೆ ಬಡವಿ ಲಿಂಗ ಹಾಗೂ ನರಸಿಂಹ ದೇವಾಲಯ ನೋಡ್ಕೊಂಡು ಮುಂದೆ ಬರ್ತದೆ ನಮ್ಮ ಸಿಗುವುದೇ ಚಂಡಿಕೇಶ್ವರ ದೇವಾಲಯ ಅಂತ ಹೇಳ್ಬೋದು. ಈ ದೇವಾಲಯಗಳಲ್ಲಿ ಯಾವುದೇ ಥರದ ಮೂರ್ತಿಗಳೆಲ್ಲ ಓನ್ಲಿ ನೋಡಲಿಕ್ಕೆ ಮಂಟಪ ಮಾತ್ರ ಸಿಗುತ್ತದೆ. ಚೌಕಾಕಾರದ ಮಂಟಪ ಮತ್ತು ಮೇಲಿರುವ ಛಾವಣಿಗಳ ನೋಡಲಿಕ್ಕೆ ಮಾತ್ರ ಸಿಗುತ್ತದೆ. ಗರ್ಭಗುಡಿಯಲ್ಲಿ ಯಾವುದೇ ದೇವರು ಪೂಜೆಗಳಲ್ಲಿ ಇಲ್ಲ. ಹಾಗಾಗಿ ಈ ದೇವಾಲಯ ಬಂದು ಚಂಡಿಕೇಶ್ವರ ದೇವಾಲಯ ಅಂತ ಹೇಳಲಾಗುತ್ತದೆ. ಚಂಡಿಕೇಶ್ವರ ದೇವಾಲಯ ನೋಡ್ಕೊಂಡು ಮುಂದೆ ಬಂದರೆ ನಮಗೂ ಸಿಗುವುದೇ ಉದ್ಯಾನ ವೀರಭದ್ರ ದೇವಾಲಯ ಅಂತ. ಬನ್ನಿ ತೋರಿಸಿ ನಾವು. ಉದ್ಯಾನ ವೀರಭದ್ರ ದೇವಾಲಯವು ಈಗ ಪೂಜೆ ಪುನಸ್ಕಾರವನ್ನು ನಡೆಸಲಾಗುತ್ತದೆ. ನೋಡಿ, ಇದೇ ಉದ್ಯಾನ ವೀರಭದ್ರ ದೇವಾಲಯ. ಈ ದೇವಾಲಯವು ಈಗ ಪೂಜೆ ಮತ್ತು ಪುನಸ್ಕಾರಗಳಲ್ಲಿ ನಡೆಯುತ್ತದೆ. ಈ ವೀರಭದ್ರ ದೇವಾಲಯವು ಈ ಪೂಜೆಯನ್ನು ಈಗ ಮಾಡಲಾಗುತ್ತದೆ. ಇಲ್ಲಿ ಜನವಾಸವಿರುವುದು. ಈ ದೇವರನ್ನು ನೋಡ್ಕೊಳ್ಳೋಕ್ಕೆ ಒಬ್ಬರು ಪೂಜಾರಿ ಕೂಡ ಇಲ್ಲಿ ಇದ್ದಿದ್ದಾರೆ. ಡೈಲಿ ದಿನನಿತ್ಯ ಪೂಜೆ ಪುನಸ್ಕಾರವು ಈ ದೇವಾಲಯಕ್ಕೆ ನಡೀತದೆ. ಉದ್ಯಾನ ವೀರಭದ್ರ ದೇವಾಲಯ ಅಂತ ಹೇಳ್ಬೋದು ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ನಾವು ಈಗ ಬಂದಿರೋದು ರಾಣಿಯ ಸ್ನಾನದ ಮನೆ, ರಾಣಿಯ ಸ್ನಾನದ ಗೃಹ ಅಂತ ಹೇಳ್ಬೋದು. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಒಂದು ರಾಣಿಯ ಮನೆ, ರಾಣಿಯ ಸ್ನಾನದ ಮನೆ ಅಂತ ಹೇಳ್ಬೋದು. ಒಳಗೆ ಬೃಹತ್ತಾದಂಥ ಒಂದು ಬಾವಿ ಕೂಡ ಇದೆ. ಆ ಬಾವಿಯಲ್ಲಿ ನೀರು ಕೂಡ ಶೇಖರಣೆ ಮಾಡಿ ಇರಿಸಲಾಗ್ತಿತ್ತು ಆಗಿನ ಕಾಲದಲ್ಲಿ. ರಾಣಿಗೋಸ್ಕರ ಕಟ್ಟಿದಂಥ ಒಂದು ಸ್ನಾನದ ಮನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಒಂದು ರಾಣಿಯ ಸ್ನಾನದ ಮನೆ ಹಾಗೂ ಜಳಕದ ಮನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಒಂಥರ ಬಾವಿ ಥರ. ಇಲ್ಲಿ ನೀರನ್ನು ಶೇಖರಣೆ ಮಾಡಿ ಇಲ್ಲಿ ರಾಣಿಯರು ಸ್ನಾನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತದೆ. ಅಲ್ಲಿ ನೋಡಿ, ಅಲ್ಲಿ ಮೆಟ್ಟಿಲುಗಳಿದೆ, ಕೆಳಗಡೆ ಇಳಿದು ಬಂದು ಸ್ನಾನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತದೆ. ಸುತ್ತಲೂ ನೋಡಿ, ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಇದೊಂದು ಕಟ್ಟಡ ನೋಡಿ. ಈ ಅವರ ವೃತ್ತಾಕಾರವಾಗಿದೆ, ಅಂದರೆ ಹಾಫ್ ರೌಂಡ್ ಶೇಪದಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿ ಕಟ್ಟಿದಂಥ ಒಂದು ಕಟ್ಟಡ. ಈಗೆಲ್ಲ ನೋಡಿ, ಇವೆಲ್ಲ ಕಮಾನ್ಗಳು ಕಾಣ್ತಾ ಇದೆಯಲ್ಲ, ಇದು ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದಂಥ ಕಮಾನ್ಗಳು. ಇವು ಕಮಾನ್ಗಳು ಆಗಿನ ಕಾಲದಲ್ಲಿ ಈ ಹಂಪಿಯಲ್ಲಿ ಮುಸ್ಲಿಮರು ಇದ್ರಂತ ಹೇಳಲಾಗ್ತದೆ. ಆ ಏಳು ಹಿಂದೂ ಮತ್ತು ಮುಸ್ಲಿಂ ಸೇರಿಸಿ ಕಟ್ಟಿದಂಥ ಇಂಡೋ ಇಸ್ಲಾಮಿಕ್ ಶೈಲಿ ಕಟ್ಟಿದಂಥ ಒಂದು ಸ್ನಾನದ ಮನೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ನೋಡಿ, ಇದು ಬೃಹತ್ತಾದಂಥ ಒಂದು ಕೊಳ. ಇಲ್ಲಿಂದ ಆಚೆಯಿಂದ ಆ ನೀರು ಇಲ್ಲಿ ಶೇಖರಣೆ ಮಾಡಿದೆ. ನೀರು ಹಾಯಿಸ್ ನೀರು ಬಿಡ್ಲಕ್ಕೆ ಮಾಡಿದಂಥ ಒಂದು ಅದು ಕೊಳ ಅಂತ ಹೇಳ್ಬೋದು. ಇಲ್ಲಿ ನೀರು ಶೇಖರಣೆ ಮಾಡಿ ಈ ರಾಣಿಯರು ಈ ಜಾಗದಲ್ಲಿ ಸ್ನಾನ ಮಾಡ್ತಿದ್ರಂತ ಹೇಳಲಾಗ್ತಾ ಇದೆ ನೋಡಿ. ಹಾಗೆಯೇ ಸುತ್ತಲೂ ಅಲ್ಲಿ ಮೆಟ್ಟಿಲುಗಳಿದೆ. ಇಲ್ಲಿ ನಿಂತ್ಕೊಂಡು ಆ ನೀರಲ್ಲಿ ಕೂಡ ನೋಡ್ಬೋದು. ಈ ಸುತ್ತಲೂ ನೋಡಿ ಕಮಾನ್ಗಳು ಇದ್ದಾವೆ, ಅಲ್ಲಲ್ಲಿ ಕಮಾನ್ಗಳಿವೆ, ಕೆಳಗಿಡಲಿಕ್ಕೆ ಮೆಟ್ಟಿಲುಗಳಿದೆ. ಕೆಳಗಡೆಯನ್ನ ಆ ರಾಣಿ ಇಲ್ಲಿ ನೀರಿನ ನೀರು ಇಳಿಯಲಿಕ್ಕೆ ಕೆಳಗಡೆ ನೀರಿಗೆ ಇಳಿಯಲಿಕ್ಕೆ ಮೆಟ್ಟಿಲುಗಳು ಮಾಡಿದ್ದಾರೆ ನೋಡಿ. ಆಗಿನ ಕಾಲದ ಮೆಟ್ಟಿಲುಗಳು ಮಾಡಿದ್ದಾರೆ ಕೆಳಗಡೆ ಇಳಿದು ಬರಲಿಕ್ಕೆ, ಆ ಸರಿಯಿಂದ ಇರಲಿಕ್ಕೆ ರಾಣಿಯರಿಗೆ ಕಟ್ಟಿದಂಥ ಒಂದು ಸ್ನಾನದ ಮನೆ ಹಾಗೂ ಸ್ನಾನದ ಗೃಹ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು.
ಫ್ರೆಂಡ್ಸ್, ಇದು ಬಂದು ರಾಜಸಭಾಂಗಣ. ಈ ರಾಜಸಭಾಂಗಣ ಮುಂದೆ ನಡ್ಕೊಂಡು ಬಂದರೆ ನಮಗೆ ಸಿಗುವುದೇ ಮಹಾನಾಮಿ ದಿಬ್ಬ ಅಂತ ಹೇಳಲಾಗ್ತದೆ. ಇದು ಬಂದು ರಾಜಸಭಾಂಗಣ. ಇದರ ಮುಂದೆ ಹೋಗಿ ಮೇಲೆ ಹತ್ತಿ ಒಳಗಡೆ ಬಂದರೆ ನಮಗೆ ಮಹಾನಾಮಿ ದಿಬ್ಬ ಸಿಗುತ್ತದೆ. ಇದು ನೋಡಿ ಮಹಾನಾಮಿ ದಿಬ್ಬ. ಈ ಮೆಟ್ಟಲು ಏರಿಕೊಂಡು ಬಂದರೆ ಇಲ್ಲಿ ಮಹಾನಾಮಿ ದಿಬ್ಬ. ಮಹಾನಾಮಿ ದಿಬ್ಬ ಅಂದರೆ ನಾವು ಹೇಗೆ ದಸರಾ ಟೈಮದಲ್ಲಿ ಐದು ದಿನಗಳ ಕಾಲ ನಾವು ದಸರಾವನ್ನು ಹೇಗೆ ಆಚರಣೆ ಮಾಡ್ತಾ ಇದ್ದೀವಿ, ಅದೇ ಕಾಲಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೂಡ ಇಲ್ಲಿ ದಸರಾವನ್ನು ಆಚರಣೆ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಮಹಾನಾಮಿ ದಿಬ್ಬ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಸುಮಾರು ಈ ದಿಬ್ಬವು ನೋಡಿ, ಇಲ್ಲಿ ಆನೆಗಳು ಸಿಂಹಗಳ ರೀತಿಯಲ್ಲಿ ಕೆತ್ತನೆಗಳು ಮಾಡಿದ್ದಾರೆ ಈ ಗೋಡೆಗಳ ಮೇಲೆ. ಹಾಗೆ ಅವಾಗೂ ಹಬ್ಬ ಹರಿದಿನ ಕೂಡ ಇಲ್ಲಿ ಸುಮಾರು ಐದು ದಿನಗಳ ಕಾಲ ಸತತವಾಗಿ ಮಹಾನವಮಿ ಹಬ್ಬವನ್ನು ಮಹಾನವಮಿ ದಿಬ್ಬ ಅಂತ ಕರೆಯಲಾಗುತ್ತದೆ ಈ ಮಂಟಪ ಇದಕ್ಕೆ, ದಿಬ್ಬಕ್ಕೆ. ಹಾಗೆ ಇದರ ಮುಂದೆ ರಾಣಿ ಸ್ನಾನಗೃಹಗಳು ಇದೆ. ತುಂಬ ಸುಮಾರು ತೊಂಬತ್ತೈದು ಸಾವಿರ ಚದರ ಮೀಟರ್ದಲ್ಲಿ ರಾಣಿ ಸ್ನಾನಗೃಹಗಳು ಸುಧಾ ಇದೆ. ಸುತ್ತಲೂ ಆವರಣವಿದೆ. ಇದು ಬೃಹತ್ತಾದ ಒಂದು ಪ್ರದೇಶವನ್ನು ಹೊಂದಿದೆ ಈ ಪ್ರದೇಶ. ಮಹಾನವಮಿ ದಿಬ್ಬ ಅಂತ ಹೇಳಲಾಗ್ತಾ ಇದೆ. ಮಹಾನವಮಿ ದಿಬ್ಬ, ಮಹಾನವಮಿ ಹಬ್ಬ ಅಂತಲೂ ಈ ಕರೆಯಲಾಗುತ್ತದೆ ಈ ಸ್ಥಳಕ್ಕೆ. ನೋಡಿ, ಇವೆಲ್ಲ ಈ ಇದು ಉತ್ಖನನ ಮಾಡ್ಬೇಕಾದ್ರೆ ಸಿಕ್ಕಿದಂಥ ಇವು ಎಲ್ಲ ಪ್ರದೇಶಗಳು, ಭೂಮಿಯಲ್ಲಿ ಅಗಿಬೇಕಾದ್ರೆ ಸಿಕ್ಕಿರುವಂಥ ಪ್ರದೇಶಗಳು. ಹಾಗೆ ಆ ಹಂಪಿಯನ್ನು ಸರ್ವನಾಶ ಆದಮೇಲೆ ಕೆಲವೊಂದು ಭೂಮಿಯನ್ನು ಉತ್ಖನನ ಮಾಡ್ಬೇಕಾದ್ರೆ ಸಿಕ್ಕಿದಂಥ ಈ ಪ್ರದೇಶಗಳು. ಹಾಗೆ ಪುಷ್ಕರಣಿಗಳಾಗಲಿ ನೋಡಿ, ಇಲ್ಲೊಂದು ಪುಷ್ಕರಣಿ ಇದೆ. ಹೀಗೆ ಆ ಭೂಮಿಯನ್ನು ಅಗಿಬೇಕಾದರೆ ಸರ್ಕಾರಗಳು ಈ ಹಂಪಿಯಲ್ಲಿ ಏನಾದರೂ ಇದೆ ಅಂತ ನೋಡಬೇಕಾದ್ರೆ ಈ ಸಿಕ್ಕಿದಂಥ ಪ್ರದೇಶಗಳು ಇವೆಲ್ಲ ಸ್ನಾನದ ಮನೆಗಳು, ಸ್ನಾನದ ಕರಣ ಅಂತ ಹೇಳಲಾಗ್ತದೆ. ಹಾಗೆ ಕಪ್ಪು ಕಲ್ಲಿನ ಪುಷ್ಕರಣಿ ಇದು. ಕಪ್ಪು ಕಲ್ಲಿನಲ್ಲಿ ಪುಷ್ಕರಣಿಯನ್ನು ಮಾಡಿದ್ದಾರೆ. ಸೂಪರ್ ಸುದ್ದ ನಾವು ನೋಡ್ಲಿಕ್ಕೆ ಹೇಗೆ ಅದ್ಭುತವಾಗಿದೆ ಅಂದರೆ, ಇನ್ನು ಯಾವ ಥರ ಕಪ್ಪು ಕಲ್ಲು ಈ ಶಿಲೆ ಹೊಲಿತಾ ಇದ್ದಾರೆ, ಹಾಗೆ ಕಪ್ಪು ಕಲ್ಲು ಹೇಗೆ ಅದು ಉಳಿಸ್ಕೊಂಡಿದೆ, ಅದೇ ಥರ ಕಪ್ಪು ಕಲ್ಲಲ್ಲಿ ಕಟ್ಟಿದಂಥ ಒಂದು ಪುಷ್ಕರಣಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಈ ಹಂಪಿಯ ಸಂಪೂರ್ಣವಾದ ಚಿತ್ರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ದಯವಿಟ್ಟು. ನಾನು ಏನಾದರೂ ತಪ್ಪು ಸರಿಗಳಿದ್ದರೆ ತಿದ್ದುಕೊಂಡು ಮತ್ತೆ ವಿಡಿಯೋ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ ಫ್ರೆಂಡ್ಸ್. ಧನ್ಯವಾದಗಳು.